ಶಿರಾನಗರದ ವಿದ್ಯಾಗಣಪತಿ ಕಲ್ಯಾಣ ಮಂಟಪದಲ್ಲಿ 5ನೇ ತಾರೀಕಿಂದ 20ನೇ ತಾರೀಕುವರೆಗೂ ಕರ್ನಾಟಕದ ಹೆಸರಾಂತ ವಸ್ತು ಪ್ರದರ್ಶನ ಗೃಹ ವೈಭವ್ ಮತ್ತೆ ಇನ್ನೊಂದ್ಸಾರಿ ಜನರ ಬೇಡಿಕೆಗೆ ಮತ್ತೆ ಇನ್ನೊಂದ್ಸರಿ ಬಂದಿದೆ ಶಿರಾಕ್ಕೆ. ಬನ್ನಿ, ಏನೇನು ವಸ್ತು ಸಿಗುತ್ತೆ, ಏನೇನು ಮಹಿಳೆಯರು ಬೇಕಾಗೋ ಗೃಹೋಪಯೋಗಿ ವಸ್ತುಗಳು ಸಿಗುತ್ತೆ, ಸ್ಟಾಲ್ನವ್ರು ಮಾತಾಡ್ತಾರೆ.
ಮನೇಲಿ ಮಾಡಿರುವಂಥ ಐಟಮ್ಗಳು, ಚಟ್ನಿ ಪುಡಿ ಆಗಿರ್ಬೋದು, ಕಾಂಡಿಮೆಂಟ್ಸ್ ಆಗಿರ್ಬೋದು, ಪಿಕಲ್ಸ್ ಆಗಿರ್ಬೋದು, ಎಲ್ಲ ಕ್ವಾಲಿಟಿ ಚೆನ್ನಾಗಿರುತ್ತೆ ಸರ್. ಹೋಮ್ ಮೇಡ್ ಎಲ್ಲಾನು. ಮಂಗಳೂರು ಪಿಕಲ್, ಆಂಧ್ರ ಪಿಕಲ್ ಸಿಗುತ್ತೆ. ಮನೇಲೆ ಮಾಡಿರೋ ಬಗೆ ಬಗೆಯ ಚಟ್ನಿ ಪುಡಿಗಳು ಸಿಗುತ್ತೆ. ಪುಳಿಯೋಗರೆ ಮಿಕ್ಸು, ಕಾಳುಗಳೆಲ್ಲ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ನಮ್ದು ಬಂದ್ಬಿಟ್ಟು ಶಿರಾದಲ್ಲಿ ಇದು ಎರಡನೇ ಸರಿ ಮಾಡ್ತಾ ಇದೀವಿ. ತುಂಬಾ ಚೆನ್ನಾಗಿದೆ. ಜನಗಳ ಕೋರಿಕೆ ಮೇರೆಗೆ ಎರಡನೇ ಸರಿ ಮಾಡ್ತಾ ಇದೀವಿ.
ಮಕ್ಕಳಿಗೆ ಪ್ರಾಕ್ಟೀಸ್ ಪುಸ್ತಕಗಳು ಸಿಗುತ್ತೆ. ಇದ್ರಲ್ಲಿ ಹೇಗೆ ಅಂದ್ರೆ gel pen, ink pen, sketch pen, board markers ಗಳನ್ನ ಯೂಸ್ ಮಾಡಬಹುದು. ಮಕ್ಕಳ ಹತ್ರ ಬರೆದು ಪ್ರಾಕ್ಟೀಸ್ ಆದ್ಮೇಲೆ ಒಂದು ಒದ್ದೆ ಬಟ್ಟೆಯಿಂದ ಅಳಿಸಿದ್ರೆ ಹೋಗ್ಬಿಡುತ್ತೆ. ಮತ್ತೆ ಇದೆಲ್ಲ ಸಿಂಥೆಟಿಕ್ ಶೀಟ್ ಇರುತ್ತೆ. ಮಕ್ಕಳು ಪೇಪರ್ ಅಷ್ಟು ಈಸಿಯಾಗಿ ಹರಿಯಲ್ಲ, ನೀರ್ ಬಿದ್ರು ಕೂಡ ಹಾಳಾಗಲ್ಲ. ಮಕ್ಳಿಗೆ ಕಲ್ಸಕ್ಕೆ ತುಂಬಾನೇ ಯೂಸ್ ಆಗುತ್ತೆ. ನಮ್ಮಲ್ಲಿ ಇಂಗ್ಲಿಷ್ ಸಿಗುತ್ತೆ, ಕನ್ನಡ ಸಿಗುತ್ತೆ, ಕಲರಿಂಗ್ ಸಿಗುತ್ತೆ, ಮ್ಯಾಥ್ಸ್ ಸಿಗುತ್ತೆ, ಎಲ್ಲ ಪುಸ್ತಕನೂ ಹಾಗೇನೆ. ಇದರಲ್ಲಿ addition, multiplication, subtraction, division, tables ಎಲ್ಲ ಸಿಗುತ್ತೆ. ಆನ್ಸರ್ ಇರಲ್ಲ. ಮಕ್ಳ ಹತ್ರ ಬರೆದು ಪ್ರಾಕ್ಟೀಸ್ ಮಾಡಿಸಿ ಒದ್ದೆ ಬಟ್ಟೆಯಿಂದ ಅಳಿಸಿ ಹೋಗ್ಬಿಡುತ್ತೆ. ಹಿಂದಿ ಕೂಡ ಸಿಗುತ್ತೆ, ಕರ್ಸಿವ್ ಲೆಟರ್ ಸಿಗುತ್ತೆ, ಎಲ್ಲ ಪುಸ್ತಕಗಳು ಸಿಗುತ್ತೆ ನಮ್ಮಲ್ಲಿ.
ಇದು ಕರ್ನಾಟಕ ಇಳಕಲ್ ಸಾಡಿ ರೀ ಇದು. ಇದನ್ನ ರೆಡಿ ಆಗ್ಬೇಕಾರೆ ಇದು 4 ದಿನ ಆಗತ್ತೆ. ಇದು ಸಿಲ್ಕ್ ಪಲ್ಲು ಬರುತ್ತೆ ರೀ ಇದು. ಇದೆಲ್ಲ ಸೀರೆ ಪೂರ ಪೂರ ಕೈಲೇ ರೆಡಿ ಮಾಡಿರೋದು ಅಂತದು.
Hand made.
Hand made.
ಎಷ್ಟಾಗುತ್ತೆ ಮೇಡಮ್ ಕಾಸ್ಟ್?
ಇದು 2500 ಆಗುತ್ತೆ ಸರ್. ಮತ್ತೆ ಇದು ಸ್ಟಾರ್ ಪ್ಲಸ್ ಅಂತ ಸಾಡಿ ಇದು. ಇದು 950 ಸರ್ ಇದು. ಇದು ಪ್ಯೂರ್ ಕಾಟನ್ ಬೈ ಕಾಟನ್ ರೀ.
ಎಷ್ಟು ಮೀಟರ್ ಬರುತ್ತೆ?
620 ಮೀಟರ್ ಬರುತ್ತೆ ಸರ್.
ಸರ್, ಇದು ಆದಿವಾಸಿ ಹೇರ್ ಆಯಿಲ್. ಇದು ನಿಮಗೆ ಒಂದು ವಾರಕ್ಕೆ ಎರಡು ಸಲ, ಮೂರು ಸಲ ಹಚ್ಕೋಬೇಕು. ರಾತ್ರಿ ಹಚ್ಕೊಂಡು ಬೆಳಗ್ಗೆ ವಾಶ್ ಮಾಡೋದು. ಯಾವುದಾದ್ರೂ ಒಂದೇ ಬ್ರ್ಯಾಂಡ್ ಶಾಂಪೂನಿಂದ ಯೂಸ್ ಮಾಡಬೇಕು. ಈ ಥರ ನೀವು ಮಾಡ್ತಾ ಬಂದರೆ ಉದುರೋ ಕೂದಲು ಸ್ಟಾಪ್ ಆಗುತ್ತೆ. ಬಟ್ 4-3 ಡೇಸಲ್ಲಿ ಆ ಗ್ಯಾರಂಟಿ ಇರ್ತದೆ ಸರ್, 100% ಗ್ಯಾರಂಟಿ. ಇದು ಮಾತ್ರ ನಿಮಗೆ ಇದು ನೋವುಗಳ ಎಣ್ಣೆ, ಎಲ್ಲ ನೋವಿಗೆ ಎಣ್ಣೆ. ತಲೆನೋವು, ನೆಗಡಿ, ಸೊಂಟ ನೋವು, ಕೈಕಾಲು ನೋವು, ಮಂಡಿ ನೋವು, ಹಲ್ಲು ನೋವು, ಬೆನ್ನು ನೋವು, ಈ ಎಲ್ಲ ನೋವಿಗೆ ಒಂದೇ ಆಯಿಲ್ ಸರ್, ಗ್ಯಾರಂಟಿ ಇರುತ್ತೆ. ಒಂದ್ಸಲ ನೀವು ಹಚ್ಕೊಂಡ್ರೆ ನೀವು ಲೈಫ್ ಲಾಂಗಲ್ಲಿ ನೋವು ಬರಲ್ಲ. 4 ದಿನ ಹಚ್ಚಿ, ಒಂದು ವಾರ ಹಚ್ಚಿ, ಒಂದು ವಾರದಲ್ಲಿ ನಿಮಗೆ ನೋವುಗಳು ಕಡಿಮೆ ಆಗಿಲ್ಲ ಅಂದರೆ ವಾಪಸ್ ಕೊಡಿ, ದುಡ್ಡು ವಾಪಸ್ ಕೊಡ್ತೀವಿ. ಅಷ್ಟು ಗ್ಯಾರಂಟಿ ಇದೆ ಸರ್, 100% ಗ್ಯಾರಂಟಿ. ಯೂಸ್ ಮಾಡಿದ್ರೆ ನಿಮಗೆ, ನೀವು ನಮ್ಮ ಕಸ್ಟಮರ್ ಕೊಡ್ತೀರ, ಅಷ್ಟು ಗ್ಯಾರಂಟಿ ಇದೆ. ಯೂಸ್ ಮಾಡಿದ್ರೆ ಗೊತ್ತಾಗುತ್ತೆ ಸರ್, ಇದು 100% ಗ್ಯಾರಂಟಿ ಇದು.
ನಮ್ಮ ಶಿರಾ ನಗರದಲ್ಲಿ ಇದೇ ಮೊದಲಿಗೆ ಬಾರಿಗೆ ಗೃಹ ವೈಭವ ಅಂತ ಹದ್ದಿನ ಕಲೆ ಇವೆಂಟ್ಸ್ ಅರ್ಪಿಸುವ ಗೃಹ ವೈಭವ ಇವೆಂಟ್ಸ್ ನಡೀತಾ ಇದೆ. ಇಲ್ಲಿ ನಿಮಗೆ ಕೈಗೆಟುಕುವ ಬೆಲೆಯಲ್ಲಿ ಎಲ್ಲಾ ತರದ ವಸ್ತುಗಳು ಸಿಗುತ್ತೆ. ನೋಡಿ, 10 ರೂಪಾಯಿಂದ ಸ್ಟಾರ್ಟ್ ಆಗಿ ನಿಮ್ಗೆ 100 ರೂಪಾಯಿವರೆಗೂ ಮನೆಗೆ ಯೂಸ್ ಆಗುವಂತ ಎಲ್ಲಾ ತರ ವಸ್ತುಗಳು ನಿಮ್ಗೆ ಇಲ್ಲಿ ದೊರೆಯುತ್ತದೆ. ಸೀರೆ ಕೂಡ ದೊರೆಯುತ್ತದೆ, ಮತ್ತೆ ಹಾಗೆ ಬಳೆಗಳು ಸಿಗುತ್ತದೆ. ಹಾಗೆ ಮಕ್ಕಳಿಗೆ ಆಟಿಕೆಗಳೆಲ್ಲ ತುಂಬಾ ರಿಯಾಯಿತಿ ಬೆಲೆಯಲ್ಲಿ ಸಿಗುತ್ತದೆ. ಹಾಗೆ ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡೋಕೆ ಮಕ್ಕಳಿಗೆ ಯೂಸ್ ಆಗಂತ ತುಂಬಾ ಒಳ್ಳೊಳ್ಳೆ ಬುಕ್ಸ್ಗಳು ಸಿಗುತ್ತದೆ, ಅದನ್ನು ಕೂಡ ಇದು ಮಾಡ್ಬೋದು. ಮತ್ತೆ ತರಕಾರಿ ಕಟ್ ಮಾಡೋದು ಸಿಗುತ್ತೆ. ಎಲ್ಲ ತರ ವಸ್ತುಗಳು, ಎಲ್ಲ ತರ ವಸ್ತುಗಳು ನಿಮ್ಗೆ ಒಂದೇ ಸೂರಿನಡಿ ಸಿಗುತ್ತದೆ, ತುಂಬಾ ರಿಯಾಯಿತಿ ದರದಲ್ಲಿ ಸಿಗುತ್ತದೆ. ಒಮ್ಮೆ ಭೇಟಿ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಕೂಡ ಹೇಳಿ, ಒಂದ್ಸರಿ ವಿಸಿಟ್ ಮಾಡಿ, ನಿಮ್ಗೆ ಎಲ್ಲ ಗೊತ್ತಾಗ್ಬಿಡುತ್ತೆ.